ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬೆ ಹೂವು. ತುಂಬೆ ಹೂವು ಹೂಗಳಲ್ಲಿ ಬಳಕೆಯಾಗುವ ಶ್ರೇಷ್ಠ ಹೂವು. ಜಾಸ್ತಿ ಶ್ರಮವಿಲ್ಲದೆ ಎಲ್ಲ ಕಡೆಯಲ್ಲಿ ಬೆಳೆಯುವ ಗಿಡ. ಬೀಜದಿಂದ ಗಿಡ ಬೆಳೆಸಿ 2-3 ತಿಂಗಳ ನಂತರ ಬಳಸಬಹುದು. ಸ್ವಲ್ಪ ತೇವಾಂಶ ಹಾಗೂ ಮರಳು ಮಿಶ್ರಿತ ಮಣ್ಣಿನಲ್ಲಿ ಚೆನ್ನಾಗಿ ಬೆಳೆಯುವ ತುಂಬೆಗೆ ಸಂಸ್ಕೃತದಲ್ಲಿ ದ್ರೋಣ ಪುಷ್ಪ ಎಂದು ಕರೆಯುತ್ತಾರೆ. ಅಂದರೆ ದೋಣಿಯಂತಿರುವ ಹೂವು, ಅದರಿಂದ ದ್ರೋಣ ಪುಷ್ಪ ಎಂದು ಕರೆಯುತ್ತಾರೆ. ಇದರ ಹೂವು, ಕಾಂಡ ಜ್ವರ, ಕಾಮಾಲೆ, ಚರ್ಮರೋಗ, ಶೀತ, ನೆಗಡಿ ಮುಂತಾದ ರೋಗಗಳಿಗೆ ಉಪಯೋಗವಾಗುತ್ತದೆ. ಅದರಂತೆ ಇತರೆ ಉಪಯೋಗಗಳನ್ನು ನೋಡೋಣ. ಒಂದು, ಚರ್ಮ ರೋಗಗಳು ಮತ್ತು ನೋವಿನಿಂದ ಕೂಡಿದ ಊತ ತುಂಬೆ ರಸ ಲೇಪಿಸುವುದರಿಂದ ಕಡಿಮೆಯಾಗುತ್ತದೆ. ಮಂಗನ ಬಾಹುವಾಗಿದ್ದರೆ ತುಂಬೆ ಎಲೆಗೆ ಬೆಲ್ಲ ಸೇರಿಸಿ ಅರೆದು ಹಚ್ಚುವುದರಿಂದ ನೋವು, ಊತ ಕಡಿಮೆಯಾಗುತ್ತದೆ. ನೆಗಡಿ, ಶೀತ ಆಗಿದ್ದರೆ 10ರಿಂದ 15 ತುಂಬೆ ಹೂವುಗಳು ಮತ್ತು 20ರಿಂದ 30 ಹನಿ ಜೇನುತುಪ್ಪ ಬೆರೆಸಿ ಆಹಾರಕ್ಕೆ ಮುಂಚೆ ಸೇವಿಸುವುದರಿಂದ ಕಡಿಮೆಯಾಗುತ್ತದೆ. ಎಲೆ ರಸವನ್ನು 3 ಚಮಚ ಜೇನಿನೊಂದಿಗೆ ಸೇವಿಸುವುದರಿಂದ ಕಾಮಾಲೆ ರೋಗ ನಿವಾರಣೆ ಆಗುತ್ತದೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.